ಹೊಳೆ ಬಾಗಿಲ ಹೆದ್ದಾರಿಗೆ ಹೊಸ ಸೇತುವೆಯಾಗಿದೆ. ಹೊಳೆ ಬಾಗಿಲ ಹೆದ್ದಾರಿಗೆ ಹೊಸ ಸೇತುವೆಯಾಗಿದೆ. ಸುತ್ತಮುತ್ತ ಜನರಿಗೆಲ್ಲ ಹೊಸ ಹರುಷವ ನೀಡಿದೆ. ಸುತ್ತಮುತ್ತ ಜನರಿಗೆಲ್ಲ ಹೊಸ ಹರುಷವ ನೀಡಿದೆ. ಹೊಳೆ ಬಾಗಿಲ ಹೆದ್ದಾರಿಗೆ ಹೊಸ ಸೇತುವೆಯಾಗಿದೆ. 6 ದಶಕ ಕಳೆದ ಬವಣೆ ದೇವರಿಗೂ ಬಂತು ಕರುಣೆ. 6 ದಶಕ ಕಳೆದ ಬವಣೆ ದೇವರಿಗೂ ಬಂತು ಕರುಣೆ. ಸೇತು ಮೇಲೆ ಪುಟ್ಟ ಹೆಜ್ಜೆ ಇಡುವ ಸಮಯ ಬಂದಿದೆ. ಸೇತು ಮೇಲೆ ಪುಟ್ಟ ಹೆಜ್ಜೆ ಇಡುವ ಸಮಯ ಬಂದಿದೆ. ಹೊಳೆ ಬಾಗಿಲ ಹೆದ್ದಾರಿ ಹೊಸ ಸೇತುವೆಯಾಗಿದೆ. ಅತ್ತ ಇತ್ತ ಸುತ್ತುತ್ತಿತ್ತು ನಮ್ಮ ಹೊತ್ತ ನಾವೆಯು. ಅತ್ತ ಇತ್ತ ಸುತ್ತುತ್ತಿತ್ತು ನಮ್ಮ ಹೊತ್ತ ನಾವೆಯು. ಒಂದು ದಿನವೂ ಮುಳುಗಲಿಲ್ಲ ಅದಕ್ಕೆ ನಮ್ಮ ನಮನವು. ಒಂದು ದಿನವೂ ಮುಳುಗಲಿಲ್ಲ ಅದಕ್ಕೆ ನಮ್ಮ ನಮನವು. ಹೊಳೆ ಬಾಗಿಲ ಹೆದ್ದಾರಿ ಹೊಸ ಸೇತುವೆಯಾಗಿದೆ. ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕಿಯನ್ನು ಕರೆದು ತಾರೆ. ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕಿಯನ್ನು ಕರೆದು ತಾರೆ. ಚುಕ್ಕಿಯಂತೆ ಕಾಣುವ ಬೆಳಕ ಒಮ್ಮೆ ಕುಳಿತು ನೋಡುವ. ಚುಕ್ಕಿಯಂತೆ ಕಾಣುವ ಬೆಳಕ ಒಮ್ಮೆ ಕುಳಿತು ನೋಡುವ, ಒಮ್ಮೆ ಕುಳಿತು ನೋಡುವ, ಒಮ್ಮೆ ಕುಳಿತು ನೋಡುವ. ಹೊಳೆ ಬಾಗಿಲ ಹೆದ್ದಾರಿಗೆ ಹೊಸ ಸೇತುವೆಯಾಗಿದೆ. ಸುತ್ತಮುತ್ತ ಎಲ್ಲ ಹಸಿರು ಶರಾವತಿಯ ಒಡಲು ಬಸಿರು. ಸುತ್ತಮುತ್ತ ಎಲ್ಲ ಹಸಿರು ಶರಾವತಿಯ ಒಡಲು ಬಸಿರು. ತೂಗು ಸೇತು ಮೇಲೆ ನಿಂತು ಜೋಗುಳವನು ಕೇಳುವ. ತೂಗು ಸೇತು ಮೇಲೆ ನಿಂತು ಜೋಗುಳವನು ಕೇಳುವ. ಜೋಗುಳವನು ಕೇಳುವ, ನಾವು ಜೋಗುಳವನು ಕೇಳುವ. ಹೊಳೆ ಬಾಗಿಲ ಹೆದ್ದಾರಿ ಹೊಸ ಸೇತುವೆಯಾಗಿದೆ. ಅಣ್ಣ ಬಾರೋ ತಮ್ಮ ಬಾರೋ ಸುತ್ತ ಜನರ ಕರೆದು ತಾರೋ. ಅಣ್ಣ ಬಾರೋ ತಮ್ಮ ಬಾರೋ ಸುತ್ತ ಜನರ ಕರೆದು ತಾರೋ. 14ರ ಸಂಭ್ರಮದಲ್ಲಿ ಸಾಗರದಲ್ಲಿ ಸೇರುವ. 14ರ ಸಂಭ್ರಮದಲ್ಲಿ ಸಾಗರದಲ್ಲಿ ಸೇರುವ. ನಾವು ಸಾಗರದಲ್ಲಿ ಸೇರುವ, ನಾವು ಸಾಗರದಲ್ಲಿ ಸೇರುವ. ಹೊಳೆ ಬಾಗಿಲ ಹೆದ್ದಾರಿ ಹೊಸ ಸೇತುವೆಯಾಗಿದೆ, ಹೊಸ ಸೇತುವೆಯಾಗಿದೆ. ಸುತ್ತಮುತ್ತ ಜನರಿಗೆಲ್ಲ ಹರುಷವನ್ನ ತಂದಿದೆ, ಹರುಷವನ್ನ ತಂದಿದೆ. ಹೊಳೆ ಬಾಗಿಲ ಹೆದ್ದಾರಿಗೆ ಹೊಸ ಸೇತುವೆಯಾಗಿದೆ.